ಎಲ್ರಿಗೂ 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 ನಮಸ್ಕಾರ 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 ನಮಸ್ಕಾರ. ಮೂರ್ ಸರಿ ಅದನ್ನ ನೆನಪಿಸ್ಕೊಂಡು ನನಗೆ ಗಣಪ ಫಸ್ಟ್ ಇದ್ ಕತೆ ಹೇಳಿದ್ದು, ಕೃಷ್ಣಂ ಪ್ರಣಯ ಸಖಿ. ಏ ಚೆನ್ನಾಗಿದೆ ಗಣಪ ಅಂತಂದು. ಯಾರು ಡೈರೆಕ್ಟರ್? ಶ್ರೀನಿವಾಸ ಶ್ರೀನಿವಾಸ ರಾಜನ. ಇದೊಳ್ಳೆ ನಿನ್ನ ಕಡೆ ಅವ್ರೇನ್ ಮಾಡ್ತಾರೆ? ಅವ್ರು ಇಲ್ಲಿ ಎಂತ ಲಾರಿಗಟ್ಲೆ ಬ್ಲಡ್ ಬೇಕು, ಇದೇನ್ ಗಣಪ ನಿನ್ನ ಕಡೆ ಏನ್ ಮಾಡ್ತಾರೆ ಅಂತ ಅಂದ್ರ. ಬಟ್ ಅವ್ರು ಸಂಪೂರ್ಣ ಲಾಜಿಕ್ಕು ಮತ್ತೆ ಮ್ಯಾಜಿಕ್ ನ ಮಿಕ್ಸ್ ಮಾಡಿ ಮಾಡಿರುವಂತ ಸಿನಿಮಾ ಶ್ರೀನಿವಾಸ ರಾಜು ಸರ್. ಬಹಳ ಎಲ್ಲದಕ್ಕಿಂತ ನಮ್ಮ ಕತೆ ಜೊತೆ, ಯಾಕಂದ್ರೆ ನಾವೆಲ್ಲರೂ ನಿಮ್ ಜೊತೆ ಗಣಪ ಆಗ್ಬೋದು, ನಾವು ಸಾಧು ಮಾಡಿದಾರೆ ಅವ್ರಿಗೆ. ನಿಮ್ಗೆ ಕತೆ ಅದು ದಂಡುಪಾಳ್ಯ, ಹೌದು ಸಾಧು ಸರ್ ಮಾಡಿದ್ದಾರೆ, ನಾವೆಲ್ಲ ಮಾಡಿರ್ಲಿಲ್ಲ. ಈ ಆಗ ಹೌದಾ ಅಲ್ಲ ಮತ್ತೆ ಇಲ್ವಾ ಸರ್, ಮಾಡಿಲ್ವಾ? ಜಿಡ್ಡು ನೋಡಿದಾರ, ಬ್ಲಡ್ ನೋಡಿಲ್ಲ. ಹಂಗಾಗಿ ಕತೆ ನಾನು ನಮ್ಗೆ ನಿಜವಾಗ್ಲೂ. ಆಮೇಲೆ ಅವ್ರ ಅವ್ರ ವರ್ಕಿಂಗ್ ಸ್ಟೈಲ್ ನಮ್ಗೆ ತುಂಬಾ ಇಷ್ಟ ಆಗಿತ್ತು. ಮಳೆ ಬಂದು ಶೂಟಿಂಗ್ ಆಗದೆ ಇದ್ರು ಒಂದ್ಸರಿ ನಂದಿ ಬೆಟ್ಟಕ್ಕೆ ಹೋದ್ವಿ. ನಿಜವಾಗ್ಲೂ ಆ ನಂದಿ ಬೆಟ್ಟದಲ್ಲಿ ನಮ್ಮ ಕನ್ನಡ ಚಿತ್ರರಂಗ ಕಲಾವಿದ್ರಿಗೆ ಸಾಲಿಲ್ಲ. ಆ ಕಲ್ಯಾಣಿ ಎತ್ ನೋಡಿದ್ರು ಕಲಾವಿದ್ರು ಸುತ್ತ. ಇದೆಲ್ಲಿ ಹುಡುಕ್ ನೀವ್ ಹಿಂಗ್ ಬಂದ್ರಿ ಸರ್ ಅಂತಂದ್ವಿ. ಇಲ್ಲ, ಇಲ್ಲಿ ನಮ್ಗೆ ತೊಂದರೆ ಕೊಡಬಾರ್ದು ಅಂತ ಬಂದ್ರೆ ಅವತ್ ನಮ್ಗೆ ಮಳೆ ಬಂದು ಏನೇನೋ ಆಯ್ತು, ವರ್ಕ್ ಆಗ್ಲಿಲ್ಲ, ಶೂಟಿಂಗ್ ಆಗ್ಲಿಲ್ಲ. ಅವ್ರ ಟೆನ್ಷನ್ ಇಲ್ಲ ಅವ್ರಿಗೆ. ನಾಳೆ ಮಾಡೋಣ ಬಿಡಿ ಸರ್, ನಾಡಿದ್ದು ಸಾಧು ಬರಲ್ಲ, ಪರವಾಗಿಲ್ಲ ಸರ್ ಮಾಡೋಣ ಹಿಂಗಿದ್ರು. ನಮ್ಗೆ ಇದೇನಿದು ಇವ್ರ ಇವ್ರ ಕತೆ ಗಣಪಂಗಂತನೂ ಗಣಪ. ಆಹಾ, ನನ್ಗೆ ಇದು ಈ ತರ ಡೈರೆಕ್ಟರ್ ಇರ್ಬೇಕಪ್ಪ, ನಾನು ಯಾವ ಲೆವೆಲ್ಗೆ ಬೇಕಾ ಎಷ್ಟು ಡೆಪ್ತ್ ಬೇಕಾದ್ರೆ ಹೋಗ್ತೀನಿ ಅಂತ. ಯಾ ಆರ್ಟಿಸ್ಟ್ಗೂ ಟೆನ್ಷನ್ ಕೊಡ್ತಿರ್ಲಿಲ್ಲ, ಪ್ರೊಡಕ್ಷನ್ ಅವ್ರಿಗೂ ಕೊಡ್ತಿರ್ಲಿಲ್ಲ, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ಆ ನಾನ್ ನಂದು ಮತ್ತೆ ನಂದು ರೋಲ್ ಇದ್ರಲ್ಲಿ ಜಾಸ್ತಿ ನಾನು ಕನೆಕ್ಟ್ ಆಗಿದ್ದು ಸಾಧು ಜೊತೆಗೆ ಮತ್ತೆ ಗಣಪನ ಜೊತೆ ಸಿಕ್ಕಾಪಟ್ಟೆ ಆಯ್ತು. ಎಂದ ಎಂತ ಪರಂದುಂಡು ಎಂತ ಪಾಳಂದು ಮಾಳವಿಗೆಂದುಂಡು ಎಂತ ಪೂರೆಲ್ಲ ಅವರದುಂಡು ಉಂಡು, ಅವರದ ನಮ್ಮದುಂಡು, ಸೀನೆಲ್ಲ ಅವರುಂಡು ಕಂಡುಂಡು, ಅವರುಂಡು ಸೀನ್ ಜಾಸ್ತಿ ಉಂಟು ಅವರುಂಡು ಅಲ್ಲ, ಚಂದ ಮಾಡುಂಡು ಅವರುಂಡು, ಒಳ್ಳೆ ನಟೆ ಉಂಡು, ಚೆನ್ನಾಗ್ ಮಾಡಿದ್ರು ನಿಜವಾಗ್ಲು ಗುಡ್. ಆಮೇಲಿಂದ ನಮ್ಮ ಶೆಟ್ರು ತುಂಬಾ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ರು, ನಮ್ಗೆಲ್ಲ ಹೇಳ್ಕೊಟ್ರು. ಎಂಚಿನ ಅದಾನ ಮಗ ಹಂಚಡ ಎಲ್ಲ ಜನ ಮಗ ಆನ ಮಾಡ ಹಾ ಹೊಳ್ಳೆ. ಹಂಗಾಗಿ ಮತ್ತೆ ನಮ್ಮ ನಿರ್ಮಾಪಕರು ಪ್ರಶಾಂತ್ ಅವರು, ಇದು ಅವ್ರ ಮೊದಲ ಸಿನಿಮಾ ಅಂತ ಕಾಣುತ್ತೆ, ಎರಡನೇದ ಹ್ಮ್ ತುಂಬಾ ಚೆನ್ನಾಗಿ ಆ ಅದ್ದೂರಿಯಾಗಿ ಒಂದ್ ಒಂದ್ ರೀತಿ ಅದೇ ಹೇಳಿದ್ವಲ್ಲ, ಇಡೀ ಕನ್ನಡ ಕಲಾವಿದರು ಎಲ್ಲಾರನ್ನೂ ಅಂತ ಮತ್ತೊಂದ್ಸರಿ ನೋಡಂಗಾಯ್ತು. ಅವರೆಲ್ಲಾರನ್ನೂ ಹಾಕೊಂಡು ಮಾಡಿದ್ದು ನಮ್ಗೆಲ್ಲರನ್ನೂ ಒಂಥರ ಹಳೆ ಥರದ ಸಿನಿಮಾನೂ ಅಷ್ಟೇ, ಆ ಥರದ ಸಿನಿಮಾ ಸಿನಿಮಾ ಆಗೋಯ್ತು. ಮತ್ತು ಹೊಸ ಥರದಲ್ಲಿ ಒಂದು ಕಂಟೆಂಟ್ ಸಿನಿಮಾ ಥರದ್ದು ಲಾಜಿಕ್ಕು ಹೌದು, ಮ್ಯಾಜಿಕ್ ಹೌದು, ಇವೆಲ್ಲ ಮಿಕ್ಸ್ ಮಾಡಿ ಮಾಡಿದಂಥ ಸಿನಿಮಾ ಶ್ರೀನಿವಾಸ ರಾಜ್ ಅವರು ಸರ್. ನಮಗೂ ಸೇರಿಸ್ಕೊಂಡು ಮತ್ತೆ ಗಣಪತಿಗಾಲೆ ಸಾಕಷ್ಟು ಒಂದು ಕಾಲಕ್ಕೆ ನಮಗೆ ಈ ಫ್ಯಾಮಿಲಿ ಆಡಿಯನ್ಸ್ಗಳು ಕಂಪ್ಲೀಟ್ ನಿಂತಾಗಿ ನಿಂತೋಗಿ ರಿಮೇಕ್ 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 ಮಾಡ್ತಂಥ ಕಾಲದಲ್ಲಿ ಆವಾಗ ಮತ್ತೆ ಮಕ್ಕಳು, ಮದಿಕರು, ಮುದುಕರು ಎಲ್ಲರನ್ನು ಸೇರ್ಸಿ ಕರ್ಕೊಂಬಂದ್ ಮಾಡಿದಂಥ ಸಿನಿಮಾ ಮುಂಗಾರು ಮಳೆ. ಅವಾಗೆಲ್ಲ ಮತ್ತೆ ಫ್ಯಾಮಿಲಿ ಜನ ಬರಕ್ ಶುರು ಮಾಡಿದ್ರು. ಇದು ನಿಜವಾಗ್ಲೂ ಹಂಗೆ ನಗ್ಸುವಂಥ ಸಿನಿಮಾ ಇದು. ಆ ಥರದೊಂದು ಸಿನಿಮಾ ಮತ್ತೆ ನಮ್ಮ ಗಣಪ ಅವ್ರ ಜೊತೆ ಈ ತಂಡವಾಗಿ ನಾವೆಲ್ಲ ಮಾಡಿದೀವಿ. ಇದಕ್ಕೆ ನಿಮ್ಮೆಲ್ಲರ ಹರಕೆ, ಹಾರೈ ಹಾರೈಕೆ, ಪ್ರೋತ್ಸಾಹ, ಸಹಾನುಭೂತಿ. ಮತ್ತೀಗೇನೋ ಒಂದು ರೋಗ ಇದೆಯಲ್ಲ ನಮಗೆ, ಬರ್ತಾ ಇಲ್ಲ ಬರ್ತಾ ಇಲ್ಲ ಅಂತ, ಅದು ಸಂಪೂರ್ಣ ಹೋಗ್ಬಿಟ್ಟು ಒಂದು ಒಳ್ಳೆ ಮಂತ್ರ ಮಂತ್ರಿಸ್ಕೊಂಡ್ ಬಂದಿದೀವಿ. ಕೊಳ್ಳೇಗಾಲಕ್ಕೆಲ್ಲ ಹೋಗ್ಬಿಟ್ಟು ಮತ್ತೆ ಜನ ಬರ್ಲಿ, ನಿಮ್ ಜೊತೆ ನಿಮ್ಮನ್ನ ಕಳಿಸ್ತೀನಿ ಅದಕ್ಕೆ. ಅದಕ್ಕೆ ಅದು ಮತ್ತೆ ಜನ್ ಜನರೆಲ್ಲ ಬಂದು ಇದನ್ನ ಇದನ್ನ ನೋಡ್ತಾರೆ ಅನ್ನೋ ಒಂದು ಭರವಸೆ ಇದೆ. ಕೃಷ್ಣ ಪ್ರಾಣ ಪ್ರಣಯ ಸಖಿ ನಿಮ್ಮೆಲ್ಲರ ಪ್ರೋತ್ಸಾಹ ನಮ್ಗೆ ಇರ್ಲಿ ಅಂತ ಹೇಳ್ತಾ ಈ ಚಿತ್ರಕ್ಕೆ ಒಳ್ಳೇದಾಗ್ಲಿ ಸರ್, ಒಳ್ಳೇದಾಗ್ಲಿ sir. Thank you, thank you. ಈ ಒಂದು ಆ, ಇಷ್ಟು ದೊಡ್ಡ ಕುಟುಂಬದ ಜೊತೆ ನಾವೆಲ್ಲ ಸೇರ್ಕೊಂಡಿದ್ದಕ್ಕೆ ಬಹಳ thank you Ganapa. So all the best. Krishnam Pranaya Sakhi. Thank you, thank you, thank you very much.